Hi hello welcome back to Bhumikakumar YouTube channel. ಇವತ್ತಿನ ಬ್ಲಾಗ್ ಬಂದು ನಮ್ಮ ಗ್ರಾಮ ದೇವತೆಯ ಮೂರನೇ ದಿನದ್ದು ಬ್ಲಾಗ್ ಆಗಿರುತ್ತೆ. ಈಗ ನಾನು ಅಜ್ಜಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಆಮೇಲಿಂದ ಅತ್ತೆ ಮನೆಗೆ ಹೋಗ್ತೀನಿ. ಅತ್ತೆ ಮನೆ ಹತ್ರ ದೇವ್ರು ಬರುತ್ತೆ, ಅದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅವ್ರ ಊರು ಯಾವ್ದು?
ನಮ್ಮ ಹುಡುಗ ಬಂದಿಲ್ಲಿ ತಿಕ್ ತಿಕ್ಲ ಥರ ರೌಂಡ್ ಆಗ್ತಾ ಬಿದ್ದಾನೆ. ಅಯ್ಯಯ್ಯೋ, ವಾ, ಇಷ್ಟೊಂದು ನಾಚಿಕೆ ಆಗೋಯ್ತಾ?
ಅತ್ತೆ ಕಂಡ್ರೆ ನಾ
ಅಯ್ಯಯ್ಯೋ ಅಳಿಮಯ್ಯ, ಆಯ್ತು, ಕೂಲ್ ಕೂಲ್. ನಮ್ಮ ಹೇಮಂತಣ್ಣ ಸ್ಟೈಲಾಗಿ.
ಅಣ್ಣ ಹೋಗಣ ಸುಮ್ನೆ ಥೂ, ನನ್
ಮನಸ್ಸ ಹೇಳು ಮನಸ್ಸ.
ಅಯ್ಯಯ್ಯೋ
ಏನಿಲ್ಲ ಬಿಡೋಣ.
ಯಾಕವ್ವ ಹಬ್ಬದಲ್ಲಿ ಈ ತರ ಆಗ್ಬಿಟ್ಟಿದ್ಯಾ?
ಅಯ್ಯೋ
ಬಿಡ್ಸೋಣ, ನಾನು ಏನೋ ಆಗಿಲ್ಲ ಸುಮ್ನೆ.
ಫುಲ್ ಮಿಂಚ್ತಾ ಇರ್ಬೇಕಣವ. ಏನ್ ಬೇಕು ಹೇಳು.
ಏನು ಬೇಡ ನಂಗೆ, ಬೇಡ ನಂಗೆ ಏನು ಅಣ್ಣ, ನಂಗೆ ಏನು ಬೇಡ ಅಣ್ಣ,
ಅಂದಿರ್ ಜಾಸ್ತಿ ಅವ್ರೆ ತಗೋತಾರೆ. ಗೋಬಿ ಬೇಕಾ, ಪಾನಿಪುರಿ ಬೇಕಾ, ಎಗ್ ರೈಸ್ ಬೇಕಾ, ಆಟಾಡೋ ವಸ್ತು ಬೇಕಾ?
ಅಯ್ಯೋ ಅಣ್ಣ,
ಬೇಡ ನಂಗೆ
ಹಾ,
ಶಾಂತಿ ತಂಗಿಗೆ ಶಾಂತಿ ಮಾಡ್ತಾರೆ ಮುನ್ಸ್ಕೊಂಡ್ರೆ
ಏನು ಬೇಡ
ಲೈವ್ ಹೋಗಿದ್ದೀರಾ?
ಅದಕ್ಕೆ. ಹಾ ಹಾ ನಿಜ.
ಲೈವ್ ಹೋಗಿದ್ದೀರಾ?
ಎಲ್ಲಿ ರೆಕಾರ್ಡ್ ಆಯ್ತಾ ಇಲ್ವಾ?
ಆಯ್ತಾಯ್ತು, ನಾನು ನೋಡ್ದೆ.
ಹ್ಮ್ ನೋಡಿ,
ಹೋಗಣ.
ಏ ಏನ್ ಬೇಕು?
ತಂಗಿ ಮುನ್ಸ್ಕೊಂಡ್ರೆ ಅದಕ್ಕೆ ಅಣ್ಣ ಸಮಾಧಾನ ಮಾಡ್ತಾರೆ ಅಲ್ವಾ?
ಏ ಏನ್ ಬೇಕು ನೋಡು ಹೆಂಗೋಯ್ತು.
ಏನು ಬೇಡ,
ಏ ಗೋಬಿ ಬೇಕಾ, ಪಾನಿಪುರಿ ಬೇಕಾ?
ಏನು ಬೇಡ ಅಣ್ಣ,
ಲಾಸ್ಟು ಗೋಬಿ ಬೇಕಾ, ಪಾನಿಪುರಿ ಬೇಕಾ?
ಏನು ಬೇಡ.
ಮುಗೀತು ಮುಗೀತು, ಇಲ್ಲಿಗೆ ಮುಗೀತು.
ಮುಗೀತು. ಈಗ ಊಟ ಏಳುವರೆ ಆಯ್ತಲ್ಲ, ಮನೆ ಊಟ.
ಹಾ ಅಷ್ಟೇ.
ಏಳುವರೆ ಮಾಡ್ಕೊಂಡಿದ್ದೆ ಮನೆ ಕಳದೆ.
ಅಲ್ಲಿ ಓಡ್ಬಿಟ್ಟ.
ಹಂಗೇನಿಲ್ಲ.
ಸಿಂಪಲ್ ಅಲ್ಲ, ಒಂದು ಸಿಂಪಲ್.
ಸಿಂಪಲ್ ಅಂದ್ರೆ ನಾವೇ ತಿನ್ನೋದು ಜಾಸ್ತಿ, ಯಾರು ಬರಲ್ಲ. ನಾವೇ ಒಂದು ತಟ್ಟೆ ತುಂಬಾ ಸರಿಯಾಗಿ ಹಾಕೊಂಡು ತಿನ್ನೋದು.
ಅಣ್ಣ ಯೂಟ್ಯೂಬ್ ಅಲ್ಲಿ ಹಾಕತ್ತಂತ
ಒಂದ್ ತಟ್ಟೆ ತುಂಬ.
ಈಗ ನೆಂಟ್ರ ಕರೆದ್ರೆ ಲಾಸ್ಟ್ ನಾವು ತಾವೇ ತಿನ್ನೋದು.
ಆರು ಬರ್ತದೆ ಆಯ್ತದೆ, ನಾವೇ
ವಾವ್, ನಾನು
ಬಲ ನೀನು ಹಾಯ್ ಅಲ್ಲ.
ಬಂದ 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 ಬಂದ.
ಎದ್ರಕತ್ತಾನೆ ಮನು. ಮನು, ಹೈ ಮನು.
ಚೆನ್ನಾಗಿ ಕಾಣಲ್ಲ ಈಗ.
ಏ ನಿನ್ಗೆ ಯಾರು ಹೆಣ್ ಕೊಡೋರಿಲ್ಲ ಬಿಡು, ಚೆನ್ನಾಗ್ ಕಾಣತ್ತೆ.
ಏ ಇಲ್ಲ, ಚೆನ್ನಾಗೈತೆ. ಯಾರು ಇಲ್ಲ.
ಕರಿಬೇಕಂತೆ ಈಗ. ಹಾ ಮನು ನನ್ನ ಹಬ್ಬ ಕರಿಬೇಕಂತೆ ಈಗ.
ಮನು,
ಹೇಳ್ಕೊಡ್ತೀನಿ, ಹಂಗ್ ಕರಿಬೇಕು ನೀನು. ಆ, ಏ ನಾನು ಹೇಳ್ಕೊಡ್ತೀನಿ ನೋಡು ಈಗ.
ಏ ಇಲ್ಲ ನೋಡು.
ನನ್ ನೋಡು ಮನು ಅಣ್ಣ ಹೇಳು, ನಮ್ಮ ಮನೇಲಿ ಹಬ್ಬ ಮಾಡ್ತೇವಿ, ಎರಡ್ ಮರಿ ಕುಯ್ತೇವಿ, ಬನ್ನಿ ಅಣ್ಣ. ಹಾ ಬಾರ ಮನು.
ಏ ಬಾರ ಮನು.
ಹ್ಮ್ ಸರಿ ಆಯ್ತು, ಬರ್ತೀನಿ ಅನ್ನು ಮನು.
ಸರಿ ಆಯ್ತು, ಬರ್ತೀನಿ.
ಯಾವಾಗ ಮನು ಹಬ್ಬ? ಯಾವಾಗ ಹಬ್ಬ?
ನಾಳೆ ನಾಳಿದ್ದು ಹೇಳ್ಬಿಡು, ಯಾವಾಗ ಹಬ್ಬ? ನಾಳೆ ನಾಳಿದ್ದು ನಾಳಿದ್ದು ಅನ್ನು.
ನಾಳೆ ಅನ್ಬಿಡ.
ಅದು
ಈಗ ನಾನು ಜಸ್ಟ್ ಅತ್ತೆ ಮನೆಗೆ ಬಂದೆ. ಅಕ್ಕ ಮತ್ತು ವಿನೋತ್ ಅವರೆಲ್ಲ ಆಲ್ರೆಡಿ ಬಂದಿದ್ದರು. ಅವರೀಗ ರಂಗೋಲಿ ಬಿಡ್ತಿದ್ದಾರೆ ಆಚೆ ಕಡೆ. ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ ಇದ್ದೀನಿ ರಂಗೋಲಿ ಬಿಡೋಕ್ಕೆ. ನಾನು ನಮ್ಮ ಅಕ್ಕ ಆಲ್ರೆಡಿ ರಂಗೋಲಿ ಬಿಡ್ತಿದ್ದಾರೆ, ನಾನು ಇಲ್ಲಿ ಬಿಡ್ತೀನಿ ಈಗ.
ನಾ ಏನಂತ
ಮನು, ಈಗ ನಾನು ರಂಗೋಲಿ ಬಿಟ್ಟಿದ್ದೀನಿ, ನಿಮ್ಮ ಮಮ್ಮಿ ಬಿಟ್ಟೈತೆ, ಆ ಕೀರ್ತಿ ಬಿಟ್ಟ, ನಾ ಬಿಟ್ಟಿದ್ದೀನಿ. ಯಾವ್ದು ಚೆನ್ನಾಗೈತೆ ಅಂತ ಹೇಳುವಂತೆ ಬಾ. ಅದು ಯಾರ್ದ ಯಾರು ಬಿಟ್ಟವ್ರೆ ಅಂತಲೂ ಕಂಡುಹಿಡಿಬೇಕು ಹಂಗೆ. ಸರಿ ಆಯ್ತು ಬನ್ನಿ. ಈಗ ನಾನು ತೋರಿಸ್ತೀನಿ. ಎಲ್ ನೋಡು, ಇದೊಂದು ರಂಗೋಲೆ, ಅದೊಂದು ರಂಗೋಲೆ, ಅದು ಇದೊಂದು, ಇದೊಂದು, ಇದು ಈ ಕಡೆ ಎರಡು.
ಹ್ಮ್
ಯಾವ್ದು ಚೆನ್ನಾಗೈತೆ ಫಸ್ಟ್ ಹೇಳು. ಆಮೇಲೆ ಯಾರು ಬಿಟ್ಟವ್ರೆ ಅಂತಲೇ ಹೇಳ್ಬೇಕು ನೀನು.
ನಾನು ಫೋಟೋ ತೋರಿಸ್ಬಿಡಿ.
ಆಯಿತು, ನೀನು ಫೋಟೋ ತೋರಿಸು. ಹಾಂ ಹೇಳೋ, ಇದು ಯಾರು ಬಿಟ್ಟಿರೋದು?
ಯಾವ್ದಾ?
ಇದನ್ನ
ನೀವು.
ಇದು
ಆ, ಕೀರ್ತಿ.
ಇದು ನಾನು ಇವಾಗ
ಅದನ್ನ
ಅದು ನೀವು.
ಕಲ್ತಿರೋದಕ್ಕೆ ಆ ಥರ ಐತೆ.
ಇದು ಕೀರ್ತಿ, ಅದು ನಮ್ಮ ಮಮ್ಮಿ, ಇದು ನಮ್ಮ ಮಮ್ಮಿ, ಅದು ನೀವು.
ಹಾಂ ಹಾಂ ಇದು ನೀ ಇದು ಯಾವ ಥರನೋ ಬಿಡಬೇಕು ಅಂದ್ಕೊಂಡಿದ್ದೆ, ಇನ್ನೇನೋ ಆಯ್ತು. ಆದರೆ ನಾವು ಅದನ್ನ ನೀಟಾಗಿ ಫಿಲ್ ಮಾಡಿದ್ದೀವಿ, ಅದು ಚೆನ್ನಾಗಿ ಕಾಣುತ್ತೆ. ಅರೆ ನಮ್ಮ ಕೀರ್ತಿ ಪರವಾಗಿಲ್ಲ, ನೀಟಾಗಿ ಬಿಡೋದನ್ನ ಕಲ್ತ್ಬಿಟ್ಟಿದ್ದಾಳೆ. ಅವಾರ್ಡ್ ಕೊಡ್ಸೋಣ ಕೀರ್ತಿ ನಿನಗೆ. ಏ ಮನು, ನಾವು ಏನಕ್ಕೆ ಇಷ್ಟೊಂದು ರಂಗೋಲಿ ಬಿಟ್ಟಿರೋದು ಗೊತ್ತಾ ನಿನಗೆ?
ಗೊತ್ತಿಲ್ಲ.
ಗೊತ್ತಿಲ್ವಾ? ನಮ್ಮ ಕೀರ್ತಿ ಹೇಳ್ತಾರೆ ಕೇಳು.
ನಮ್ಮ ಮನೆ ಹತ್ರ ಕುದುರೆ ವಾಹನ ಬರುತ್ತೆ, ಅದಕ್ಕೆ.
ಅದಕ್ಕೋಸ್ಕರ ನಾವು ಇಷ್ಟೊಂದು, ನಾವು ಒಬ್ಬರೇ ಅಂತಲ್ಲ, ಪ್ರತಿಯೊಬ್ಬರು ಎಷ್ಟೊಂದು ರಂಗೋಲಿಗಳು ಬಿಟ್ಟಿದ್ದಾರೆ ಗೊತ್ತಾ?
ನಮ್ಮ ನಾಡು ದೇವತೆ ಕುದುರೆ ವಾಹನ ಬರುತ್ತೆ.
ಯಾಕಂದರೆ ಮನೆ ಮುಂದೆನೇ ದೇವ್ರು ಬರುತ್ತಲ್ಲ,
ಅದೇ ಬಿಡಿ, ಮೇಲ್ಗಡೆಯಿಂದ ಎಲ್ಲ ಮಾಡ್ತೀನಿ.
ಅದಕ್ಕೋಸ್ಕರ ನಾವು ಇಷ್ಟೊಂದು ರಂಗೋಲಿಗಳನ್ನೆಲ್ಲ ಬಿಟ್ಟಿರೋದು. ಈಗ ಮನು ಸರ್ ಮೇಲ್ಗಡೆ ಹೋಗಿ ವಿಡಿಯೋ ಮಾಡ್ತಾರೆ, ಎಷ್ಟು ಜನ ರಂಗೋಲಿ ಬಿಟ್ಟವ್ರೆ ಅಂತ.
ಅದೇ ಏನ್ ಮಾಡ್ತಿದ್ದೀರಾ?
ನಾನಾ ಪರಂಗಿಕಾಯಿ ಪರಂಗಿ ಹಣ್ಣ ಕಟ್ ಮಾಡ್ತಾ ಇದ್ದೀನಿ. ಇದು ಮನು
ಹಂಗೆ ತಿಂತಾರೆ ನಮಗೆ ಅಂತಲ್ಲ.
ನಂಗೆ ನಂಗೊಂದು
ನಿನ್ನೆ ಕೊಟ್ಟಿದ್ದೀನಿ, ಸರ್ವಾಯಿತು ಮನುಗೆ, ಈಗ ಕೀರ್ತಿಗೆ. ಚೆನ್ನಾಯ್ತಾ ಸ್ವೀಟಾಗಿ?
ಸ್ವೀಟಾಗೇನು ಮೈಸೂರು ಪಾಕ್ ಬೇಕಾ?
ಹಾಂ ಓ, ಇದು ನಮ್ಮನೆ ಮುಂದ್ಗಡೆ ಬೆಳೆಸಿದ್ನಲ್ಲ ಪರಂಗಿಕಾಯಿ ಗಿಡ ಹಾಕಿದ್ನಲ್ಲ.
ಅಕ್ಕ ಅದ್ರದ್ದು ಇದು
ಹ್ಞೂ ಅವತ್ತೇ ಕುಯ್ಯೋಣ ಅನ್ಕೊಂಡೆ, ಸ್ವಲ್ಪ ಕಾಯಿ ಥರ ಇತ್ತಲ್ಲ, ಒಂದೆರಡು ದಿನ ಆದ್ಮೇಲೆ ಹಣ್ಣು ಹಣ್ಣಾಗುತ್ತೆ ಅಂದ್ಬಿಟ್ಟೆ.
ಅಕ್ಕ
ಅದಕ್ಕೆ ಇಲ್ಲೇ ತಂದೆ.
ಏ ಚಂಗ ಸುಮ್ಮನೆ ಕೂತ್ಕೋ ಅಕ್ಕ. ನಂಗೊಂದು
ಏ ಅವನು ಕೊಟ್ಟು
ನಾ ತಿನ್ನಲ್ಲ. ಅರ್ಧ ಇಷ್ಟಿಷ್ಟು ಕೊಡಿ, ಇಷ್ಟೇ ಇಷ್ಟು ಕೊಡಿ, ನಾನು ಜಾಸ್ತಿ ತಿನ್ನಲ್ಲ.
ಸೆಕೆಂಡು ಇಲ್ಲಿ ಕೂತಿಲ್ವಾ? ಗುಡ್ಡು ಎಲ್ಲ ಗಲೀಜು ಮಾಡ್ಬೇಡ.
ವಿನೂತಂಗೆ ಕೊಟ್ಬಿಡಿ, ವಿನೂತಂಗೆ ತಿನ್ನಲ್ಲ.
ಅಲ್ಲ, ನಮ್ಮ ಮನೆಯವರು ಬಂದಿದ್ದಾರೆ, ಅವರ ಚಿಕ್ಕಮ್ಮ ಅವ್ರ ಮನೆಗೆ. ಏನ್ರಿ ಅದು ಪಾರ್ಸಲು? ನನ್ನ ತಲೆ, ನನ್ನ ತಲೆ ಅಲ್ಲಿ ಇಡೋಕ್ಕಾಗದ ಕಾಯಿಗಳು. ಚೆನ್ನಾಯ್ತಾ? ಸಪ್ಪೆನಾ? ಮತ್ತೆ ಇಲ್ಲೊಬ್ಳು ಚಪ್ಪರ್ಸ್ಕೊಂಡ್ ತಿಂದಲ್ಲ, ಮತ್ತೆ ಇತ್ತಕ್ ತಿರ್ಗು ಕೀರ್ತಿ.
ಅಕ್ಕ
ಯಾರ್ಯಾರು ಬಿಟ್ಟಿರ್ಬೋದು ಅತ್ತೆ? ಯಾಕೆ ನನ್ನ ತಂಗಿರ ಅಲ್ಲೇ ನಿಂತ್ಬಿಟ್ಟವ್ರೆ? ಯಾರ್ಯಾರು ಬಿಟ್ಟಿರ್ಬೋದು ಹೇಳಿ?
ಮನಸ್ಸು
ಮನುಷ್ಯರೇ ಬಿಡೋದು, ಯಾರು ಬಿಟ್ಟಿರೋದು ಗೊತ್ತಿಲ್ವಾ?
ಭೂಮಿಕಕ್ಕ, ಮಂಜುಳಕ್ಕ ಮತ್ತೆ ನೀವು. ಇದು ಇದು ನೀವು ಬಿಟ್ಟಿರೋದು. ಇದು ಮಂಜುಳಕ್ಕ, ಅದು ಮಂಜುಳಕ್ಕನೇ, ಅದು ಮಂಜುಳಕ್ಕನೇ, ಅದು ಮಂಜುಳಕ್ಕ.
ತಪ್ಪು, ಅದು ನಾನು ಬಿಟ್ಟಿರೋದು. ಅಲ್ಲಿ ಮಂಜುಳಕ್ಕ, ಇದು ಮಂಜುಳಕ್ಕ, ಕೀರ್ತಿ, ಅದು ನಾನೆರಡು.
ಇದು ಅದು ಇದು ನೀ- ಇದು ನೀವು. ಅಯ್ಯ ಏನು ಬಾಯ್ತಪ್ಪ ಒಂದು ನಡೆ.
ಅಯ್ಯೋ ಆಯ್ತು ಬಿಡಕ್ಕ, ನಿಂಗೆ ಅಂದ್ರೆ. ನಾವು ಬೆಳಗ್ಗೆ ತಿಂಡಿಗೆ ನಮ್ಮತ್ತೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ರು. ಎಲ್ಲ ಕಟ್ ಮಾಡಿ ಎಲ್ಲರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ದೇವ್ರು ಬರೋ ತನಕ.
ಗೋಪಾಲ ಸ್ವಾಮಿ ಬಿಡ್ತಾನೆ. ಹಾ, ಏಳು ಏಳು ಬಾವಿ ನೀರ್ ತಂದು ಕೊಟ್ಟಾರಂತೆ.
ವಿಡಿಯೋ ಮಾಡ್ತಾರೆ.
ಹ್ಮ್.
ಅಕ್ಕ ನೆಕ್ಸ್ಟ್ ನಿನ್ ಮಗಂಗೆ ಏನದು ಫೋಟೋ ಸ್ಟುಡಿಯೋ ಕೊಡ್ತಕ್ಕೆ ಯಾಕೆ ಅವ್ನ? ಏ ಹಾಕೊಳ್ಳು.
ಯಾವ ಎಫೆಕ್ಟ್ ಹಾಕೋಳೆ.
ಇಲ್ಲ, ನೀನು ಹಾಕ ಬರ್ಬೇಕೀಗ, ಹಾಕ ಬಾ ಮತ್ತೆ ಹೋಗೀಗ. ಬಿಸಿ ಬಿಸಿ ಬಜ್ಜಿ ಅಲ್ಲ, ವಡೆ. ಬಜ್ಜಿ ಅನ್ನ.
ಬೈಗ.
ಹ್ಮ್ ತಗೊಳ್ಳಿ ಬಿಸಿ ಬಿಸಿ ಬ ಅಲ್ಲ ಬಜ್ಜಿ ಅಲ್ಲ ವಡೆ. ವಾ ಮನ್ಕಂಡು ಎಲ್ಲ ತಗೋತಾ ಇದ್ರೆ. ತಗೊಳ್ಳಿ ತಗೊಳ್ಳಿ ತಗೊ. ಆಕ್ಟಿಂಗ್ ಮಾಡೋ ಅಂದ್ರೆ ಇಪ್ಪತ್ತು ರೂಪಾಯಿ ಆಕ್ಟಿಂಗ್ ಮಾಡ್ತಾರೆ ಅಲ್ಲ ಸಹಜ?
ಅಲ್ಲ, ನೂರು ರೂಪಾಯಿ ಹಾಕ್ತೀನಿ.
ನೂರು ರೂಪಾಯಿ ಆಕ್ಟಿಂಗಾ? ಇವ್ ಮುಖ ತರ್ಸು ಒಂಚೂರು.
ಏ ಮೇಕಪ್ ಡಮ್.
ಆಗೈತೆ ಮಧ್ಯರಾತ್ರಿಗ ಬೆಳಗಿನ ಜಾವ
ಒಂದ್ ಕೆಲಸ ಮಾಡು,
ಹನ್ನೊಂದುವರೆ ರಾತ್ರಿಯಲ್ಲಿ ಈಗ ಊಟ.
ನನದಾಗಲ್ಲ.
ನಂದು ಆಯ್ತದೆ.
ಕಾಲು ಉದ್ದ ಐತೆ, ಕೈ ಗುಂಡ ಐತೆ.
ನಾ ಮಂಡಿನೇ ಮಗ್ಗಿಸ್ಬಾರ್ದು.
ನೀವು ಕುಳ್ಳುಕಿರೋರ್ ಮಾಡ್ಬೋದು, ನಾವು ನೋಡು ಇಷ್ಟು ಇದಿದ್ರು.
ಇಷ್ಟೋ ತನಕ ಎಲ್ಲರ ಜೊತೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ಕೊಂಡು, ಹಾಗೆ ದೇವ್ರನ್ನೆಲ್ಲ ನೋಡಿಕೊಂಡು, ಇಲ್ಲಿ ಅಲ್ಲೇ ಪ್ರಸಾದ ಕೊಟ್ಟಿದ್ರು, ಪ್ರಸಾದ ತಿಂದ್ಕೊಂಡು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you all.